ಎಲ್ರಿಗೂ ನಮಸ್ಕಾರ. ಇದು ಡಾಕ್ಟರ್ ಬಸಂತ್ ಅಂತ, ಆರ್ ಎಲ್ ಜಾಲಪ್ಪ ಹಾಸ್ಪಿಟ್ಲಿಂದ ಡಾಕ್ಟರ್ ಮಾತಾಡ್ತಿರೋದು. ಇಲ್ಲಿ ಮುಲ್ಬಾಗಿಲ ಹತ್ರ ತಾತಿಪಾಳ್ಯ ಶ್ರೀರಾಮ ಬಳಗ ಆ, ಬಳಗದವರು ಉಚಿತ ಆರೋಗ್ಯ ತಪಾಸಣೆ ಆ- ಆ- ಯೋಜನೆ ಮಾಡಿದ್ದಾರೆ. ಆ, ಇದು ನಾವು ಆರ್ ಎಲ್ ಜಾಲಪ್ಪ ಹಾಸ್ಪಿಟ್ಲಿಂದ ಉಚಿತವಾಗಿ ಇಲ್ಲಿ ಬಂದು ಎಲ್ಲರ ಪೇಷಂಟ್ಸ್ನ ಟ್ರೀಟ್ಮೆಂಟ್ ಕೊಟ್ಟು, ಏನೇನು ಬಡವರು ಯಾರಿದ್ದಾರೆ ಎಲ್ಲರಿಗೂ ಉಚಿತವಾಗಿ ಮೆಡಿಸಿನ್ಸ್ ನೋಡಿ ಎಲ್ಲ ವಿವಿಧವಾದ ಸೌಲಭ್ಯಗಳನ್ನು ಅರೇಂಜ್ ಮಾಡಿದ್ದಾರೆ ಇಲ್ಲಿ. ಆ, ಎಲ್ಲ ಇದು ಮೆಡಿಸಿನ್ ಡಾಕ್ಟರ್, ಸರ್ಜರಿ ಡಾಕ್ಟರ್, ಚರ್ಮ ಡಾಕ್ಟರ್ ಎಲ್ಲರೂ ಬಂದು, ಒ ಬಿ ಜಿ ಡಾಕ್ಟರ್, ಮಕ್ಕಳ ಡಾಕ್ಟರ್ ಎಲ್ಲರೂ ಇದ್ದಾರೆ ಇಲ್ಲಿ. ಎಲ್ಲ ಅರೇಂಜ್ ಮಾಡಿ, ಇಲ್ಲಿ ಏನೋ ಏನೋ ದೊಡ್ಡ ತೊಂದರೆ ಇದ್ದರೆ ಆರ್ ಎಲ್ ಜಾಲಪ್ಪ ಹಾಸ್ಪಿಟಲಲ್ಲಿ ಕರ್ಕೊಂಡೋಗಿ ಎಲ್ರಿಗೂ ಉಚಿತ ತಪಾಸಣೆ, ಉಚಿತ ಟ್ರೀಟ್ಮೆಂಟ್ ಕೊಟ್ಬಿಟ್ಟು ಕೊಟ್ಟು ನಾವು ಅವ್ರಿಗೆ ಟ್ರೀಟ್ಮೆಂಟ್ ಕೊಡ್ತೀವಿ. ಆ, ಧನ್ಯವಾದ. ಜಾಲಪ್ಪ ಹಾಸ್ಪಿಟಲಲ್ಲಿ ಉಚಿತವಾಗಿ ಸ್ಕೀಮ್ಸ್ ಇದೆ. ಅದು ಆರೋಗ್ಯ ಕರ್ನಾಟಕ, ಆರೋಗ್ಯ ಭಾಗ್ಯ ಅಂತ ಸ್ಕೀಮು ಗೌರ್ಮೆಂಟ್ ಕಡೆಯಿಂದ ಇದೆ. ಅಲ್ಲಿಂದ ಏನು ನೀವು ಏನು ಒಂದು ಒಂದು ರೂಪಾಯಿ ಖರ್ಚು ಮಾಡೋದಿಲ್ಲ. ಎಲ್ಲ ಅಲ್ಲಿಂದನೇ ನಿಮಗೆ ಗೌರ್ಮೆಂಟ್ ಕಡೆಯಿಂದ ಟ್ರೀಟ್ಮೆಂಟ್ ಕೊಡ್ತಾರೆ. ಆ, ಎಲ್ಲ ಉಚಿತವಾಗಿ ಮಾಡ್ಕೊಡ್ತಾರೆ.
ತಾತ್ಪಾಳ್ಯ ಶ್ರೀರಾಮ ಯುವಕರ ಬಳಗ ಹಾಗೂ ಜ್ಞಾನಭಾರತಿ ಟ್ರಸ್ಟ್ ವತಿಯಿಂದ ಉಚಿತ ಆರೋಗ್ಯ ತಪಾಸ್ ತಪಾಸಣೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಆರ್ ಎಲ್ ಜಾಲಪ್ಪ ಆಸ್ಪತ್ರೆಯ ವೈದ್ಯಾಧಿಕಾರಿಗಳು ಅವರ ಸ್ಟಾಫ್ ಜೊತೆ ಬಂದು ಬೆಳಗಿನಿಂದ ಸಹ ಇಲ್ಲಿ ತಾತ್ಪಾಳ್ಯದಲ್ಲಿ ಒಂದು ಆರೋಗ್ಯ ತಪಾಸಣೆ ಕಾರ್ಯಕ್ರಮವನ್ನು ನಡೆಸ್ತಾ ಇದ್ದಾರೆ. ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ತಾತ್ಪಾಳ್ಯದ ಹಾಗೂ ಸುತ್ತಮುತ್ತಲಿನ ಎಲ್ಲ ನಾಗರಿಕರು ಸಹ ಅದರ ಒಂದು ಸದ್ಬಳಕೆಯನ್ನು ಮಾಡ್ಕೊತಾ ಇದ್ದಾರೆ. ಇಲ್ಲಿ ನಮಗೆ ಎಲ್ಲ ಥರವಾದ ಒಂದು ಡಾಕ್ಟ್ರುಗಳು ಅವೈಲೇಬಲ್ ಇದ್ದಾರೆ. ಕಣ್ಣಿನ ಡಾಕ್ಟ್ರು ಮತ್ತು ಚರ್ಮದ ಡಾಕ್ಟ್ರು ಮತ್ತು ಫ್ರೀಯಾಗಿ ಮೆಡಿಸಿನ್ ಕೂಡ ಕೊಡ್ತಾರೆ. ಏನಾದ್ರು ನಿಮ್ಗೆ ತೊಂದರೆ ಇದ್ದರೆ ಇಲ್ಲೇ ಔಷಧಿ ಕೂಡ ಕೊಡ್ತಾ ಇದ್ದಾರೆ. ಈ ರೀತಿ ಒಂದು ಈ ಒಂದು ಸದಾವಕಾಶವನ್ನು ಈ ಒಂದು ತಾತ್ಪಾಳ್ಯಕ್ಕೆ ಒದಗಿಸಿದಂಥ ಏನು ನಮ್ಮ ಜ್ಞಾನಭಾರತಿ ಟ್ರಸ್ಟ್ನ ಫೌಂಡರ್ ಏನಿದ್ದಾರೆ ಕೃಷ್ಣಮೂರ್ತಿ ಅವರು, ಅವ್ರಿಗೆ ಮತ್ತು ಆರ್ ಎಲ್ ಜಾಲಪ್ಪ ಆಸ್ಪತ್ರೆಯ ಡಾಕ್ಟರ್ಗಳಿಗೆ ನಮ್ಮ ಶ್ರೀರಾಮ ಯುವಕರ ಬಳಗದ ವತಿಯಿಂದ ನಾವು ಧನ್ಯವಾದಗಳನ್ನ ಹೇಳೋಕ್ಕೆ ಇಷ್ಟಪಡ್ತೀವಿ. ಹಾಗೂ ಮುಂದಿನ ದಿನಗಳಲ್ಲಿ ಇಂಥ ಕಾರ್ಯಕ್ರಮಗಳನ್ನು ಹೆಚ್ಚು ಹೆಚ್ಚಾಗಿ ಹಮ್ಮಿಕೋಬೇಕು ಅಂತ ನಾನು ಈ ಒಂದು ಶ್ರೀರಾಮ ಯುವಕರ ಬಳಗ ಮತ್ತು ಗ್ರಾಮ ಭಾರತಿ ಟ್ರಸ್ಟ್ ಅವ್ರಿಗೆ ಹೇಳ್ತಾ ನನ್ನ ನಾಲ್ಕು ಮಾತನ್ನು ಮುಗಿಸ್ತಾ ಇದ್ದೀನಿ.
ಯಾವುದು
ಸರ್, ಆಗಾಗ ಒಂದು ಒನ್ ಅವರ್ಗೆ ಒಂದು ಸ್ವಲ್ಪ ಅಪ್ ಟು ಎರಡು ಗಂಟೆವರೆಗೂ.
ఇప్పుడు సాలు రేపు
ಹೇಳ್ತೀನಿ ಸರ್, ಇವಾಗ ಫೋನ್ ಮಾಡಿ ಹೇಳ್ತೀನಿ.
ಬರಲಿ ಬರಲಿ.
ಇರೋದಕ್ಕೆ ಮಾತ್ರೆ ಕೊಟ್ಟಿದ್ದಾರೆ ಕೋಲಾರಲ್ಲಿ.
ಮೂಳೆ ಮುಟ್ಟಿದ್ದು ಎಕ್ಸ್ರೇ ಇದೆಯಾ ಏನನ್ನ? ಅದು ತೋರಿಸ್ಬೇಕಲ್ಲ ನಾನು.
ಎತ್ಕರ ಎತ್ಕರ ಬೊಮ್ಮ ಇಡೆ.
చూస్తాను. ఏం పేరు?
आधार कार्ड तो पूरा हेल्थ चेकअप करना।
ತೋರಿಸ್ಬೇಕಲ್ಲ.
रकम के देता।
నాయంతేండ్లే ఇవిడేం సుపి అಲ್ಲ.
ನಾವು ಇಟ್ಲಂಟ್ರನ್.
తాత ఇట్లరా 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 ఈ చైర్ పైన కూర్చోందురా, చైర్ పైన కూర్చోందురా. దాన్ని సుపి మాత్రం.
ನಿಮ್ಗೇನು ಬೇಕು?
ತಾತಿಪಾಳ್ಯ ಶ್ರೀರಾಮ ಬಳಗದವರು. ತಾತಿಪಾಳ್ಯ ಶ್ರೀರಾಮ ಬಳಗದವರು, ಗ್ರಾಮ ಭಾರತಿ ಟ್ರಸ್ಟ್ ಮುಳಬಾಗಿಲು, ಆರ್ ಎಲ್ ಜಾಲಪ್ಪ ಆಸ್ಪತ್ರೆ ಮತ್ತು ಸಂಶೋಧನಾ ಕೇಂದ್ರ ಹಾಗೂ ಆರೋಗ್ಯ ಇಲಾಖೆ ಮುಳಬಾಗಿಲು ಇವರ ಸಹಯೋಗದಲ್ಲಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರ. ಅಂದ್ರೆ ಈ ದಿನ ದಿನಾಂಕದಂದು ಉಚಿತವಾಗಿ ವಾಹನವನ್ನು ಸೌಲಭ್ಯವಾಗುವುದು. ಈ ಶಿಬಿರ ಈ ಶಿಬಿರದಲ್ಲಿ ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಈ ಅವಕಾಶವನ್ನು ಸದುಪಯೋಗ ಪಡಿಸಬೇಕು ಪಡಿಸಿಕೊಳ್ಳಬೇಕಾದ ವಿನಂತಿ. ಸ್ಥಳ ಭಜನೆ ಮನೆ, ತಾತಿಪಾಳ್ಯ.